All India Ambedkar minorities Valmiki Praja ಸಮಿತಿಯ ಅಧ್ಯಕ್ಷರು. ಮೊದಲನೇದಾಗಿ ಮಾಧ್ಯಮದ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮದವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಬೈಕ್ ಮತ್ತು ಟ್ಯಾಕ್ಸಿನ ಸೇವೆಗಳನ್ನು ರದ್ದುಗೊಳಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಈ ಕಾಯ್ದೆಯನ್ನು ರದ್ದುಗೊಳಿಸಿದ್ರು ಮತ್ತು ಸನ್ಮಾನ್ಯ ಮಾನ್ಯ ಹೈಕೋರ್ಟು, ಘನ ಹೈಕೋರ್ಟು ನಿಯಂತ್ರಣವನ್ನು ಕಾಲಂ ನಂಬರ್ 93 ಮೋಟಾರ್ ವಾಹನ ಕಾಯ್ದೆನ 1988ರ ಅಡಿಯಲ್ಲಿ ಮಾರ್ಗಸೂಚನೆ ಅತಿ ಶೀಘ್ರದಲ್ಲಿ ತುರ್ತಾಗಿ ಮಾಡಬೇಕು ಅಂತೇಳಿ ಏನು ಮಾನ್ಯ ಘನ ಹೈಕೋರ್ಟು ಆದೇಶ ನೀಡಿದೆ. ಇಲ್ಲಿವರೆಗೂ ಕೂಡ ಮಾನ್ಯ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇದರಿಂದ ಆಗ್ತಾ ಇರೋಂಥ ನಷ್ಟ ಮತ್ತು ಏನು ನಾವು ನಮ್ಮ ಜನ ಮಿಡ್ಲ್ ಕ್ಲಾಸು ಮತ್ತು ಹಿಂದುಳಿದವರು ಎಲ್ಲರೂ ಕೂಡ ಜಾಸ್ತಿ ಕೆಲಸ ಮಾಡ್ತಾ ಇರೋದಂದರೆ ಅದರಿಂದ ಎಲ್ಲಿ ಸುಮಾರು ರಾಜ್ಯಗಳಿಂದ ಭಾಗಗಳಿಂದ ಬಂದು ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ. ಇದು ಟ್ಯಾಕ್ಸಿ ಬೈಕ್ನಲ್ಲಿ ಬರುವಂಥವ್ರು ಅವರು ಬುಕ್ ಮಾಡಿಕೊಂಡು ಅಲ್ಲಿ ಬಂದರೆ ಕಿಲೋಮೀಟರ್ಗೆ 5 ರೂಪಾಯಿ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮತ್ತು ಅಲ್ಲಿ ಇಳಿದು ಹೋಗ್ಬೇಕಂದ್ರೆ ಆಟೋನಲ್ಲಿ 200-300 ರೂಪಾಯಿ ತಗೊಳ್ತಾರೆ. ಅವರು ಡೈಲಿ ಸಂಪಾದನೆ ಮಾಡೋವಂಥದ್ದು ಒಂದು 200ರಿಂದ 300 ರೂಪಾಯಿ ಸಂಬಳ ಪರ್ ಡೇ ದಿನಗೂಲಿ ನೌಕರರಿಗೆ. ಅದರಲ್ಲಿ ದುಡ್ದಿದ್ದೆಲ್ಲನೂ ಆಟೋ ಮತ್ತು ಇದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಮನೆ ಬೆಳವಣಿಗೆ ಹೇಗಾಗ್ತದೆ? ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಏನು ಇವತ್ತು ಬೈಕ್ ಟ್ಯಾಕ್ಸಿನ ಸೇವೆಗಳನ್ನ ನೀವು ರದ್ದು ಮಾಡಿದ್ದೀರಿ, ಈ ಕೂಡಲೇ ಏನು ಮಾನ್ಯ ಘನ ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ, ಆ ಆದೇಶನ ಅತಿ ಶೀಘ್ರದಲ್ಲಿ ಫಾಲೋಅಪ್ ಮಾಡಬೇಕು. ತುರ್ತಾಗಿ ರಾಜ್ಯ ಸರ್ಕಾರ ಈ ಕ್ರಮವನ್ನು ಏನು ನಿಷೇಧ ಮಾಡಿದ್ದೀರಿ, ಅದನ್ನು ಈ ಕೂಡಲೇ ಅದನ್ನು ತೆರವುಗೊಳಿಸಬೇಕು, ಜನಕ್ಕೆ ಅನುಕೂಲ ಮಾಡಬೇಕು. ಏನು ನಮ್ಮ ಬಡ ಜನರು ಪಾಪ ದಿನನಿತ್ಯ ಕೂಲಿ ಮಾಡ್ಕೊಂಡು ಹೋಗಿ ಮತ್ತೆ 200 ರೂಪಾಯಿನ ಆಟೋವ್ರಿಗೆ ಮತ್ತು ಇವ್ರಿಗೆ ಕೊಡೋಕ್ಕಾಗೋದಿಲ್ಲ. ಏನು ರ್ಯಾಪಿಡ್ ಅನ್ನೋ ಒಂದು ಸೇವೆಗಳನ್ನ ಬೈಕ್ ಟ್ಯಾಕ್ಸಿನ ನೀವು ಬಂದ್ ಮಾಡಿದ್ದೀರಿ. ಆ ನಿಯಂತ್ರಣ ಆ ಮೊದಲು ಏನಿತ್ತೋ ಅದೇ ಥರ ಹೊರ ರಾಜ್ಯಗಳಲ್ಲಿ ಸೇಮ್ ಇವಾಗ ತಮಿಳ್ನಾಡು, ಆಂಧ್ರ ಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಏನು ಈ ಕಾಲಮ್ ನಂಬರ್ 93/ ಮೋಟಾರ್ ವಾಹನ ಕಾಯ್ದೆ 1988ರ ಅಡಿಯಲ್ಲಿ ಏನು ಚಾಲ್ತಿ ಮಾಡಿದಾರೋ ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಮಾಡಿ ಏನು ನಿರುದ್ಯೋಗ ಈಗ ಜಾಸ್ತಿ ಆಗಿದೆ, ಅದು ಕೂಡ 2% ನಮ್ಮ ರಾಜ್ಯದಲ್ಲಿ ಜಾಸ್ತಿ ನಿರುದ್ಯೋಗಿಗಳು ಅದಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ನಾವು ಸಮೀಕ್ಷೆಯಿಂದ ನೋಡಿದ್ದೀವಿ. ಈ ಕೂಡಲೇ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಈ ಕೊಟ್ಟಿರೋಂಥ ಮನವಿಯನ್ನು ದಯಮಾಡಿ ಪರಿಗಣಿಸಿ ರಾಜ್ಯದ ಜನಕ್ಕೆ ಒಳ್ಳೆಯದಾಗಿ ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಿಂದ ತಿಳಿಸ್ತಾ ಇದ್ದೇನೆ.